Sir ನಮಸ್ತೆ.
ಹಾಂ ಸರ್, ನಮಸ್ತೆ ಸರ್.
ಸೊ ನೀವು ಮೊದಲು ಇಲ್ಲಿ ಬಂದಾಗ ಹೇಗಿದ್ರಿ, ಆ, ಬರೋಕ್ಕಿಂತ ಮುಂಚೆ ಹೇಗಿದ್ರಿ, ಬಂದ ಮೇಲೆ ಹೇಗಾದ್ರಿ?
ಹಾಂ ಸರ್.
ಸೊ ನಮ್ಮ ಟ್ರೀಟ್ಮೆಂಟ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ನನಗೆ ಆ್ಯಕ್ಚುಲಿ ಸ್ಟೊಮಕ್ ಅದು ಪ್ರಾಬ್ಲಮ್ ಆ್ಯಕ್ಚುಲಿ ಹತ್ತು ಹದಿನೈದು ವರ್ಷದಿಂದ ಇತ್ತು. ಎಲ್ಲಿ ಸಾಲ್ವ್ ಆಗಲಿಲ್ಲ. ಹೋಮಿಯೋಪತಿ ಟ್ರೀಟ್ಮೆಂಟ್ ತೊಗೊಂಡೆ, ಆಯುರ್ವೇದನೂ ತೊಗೊಂಡೆ, ಸಾಲ್ವ್ ಆಗಲಿಲ್ಲ. ಇಲ್ಲಿ ಬಂದು ಹಾರ್ಟ್ನೆಸ್, ನೈಟ್ ಮಲ್ಕೊಂಡ್ರೆ ಬೆಳಗ್ಗೆ ಫುಲ್ ಹಾರ್ಟ್ ಬ್ರೀತ್ ಮಾಡೋಕ್ಕಾಗ್ತದೆ, ಫುಲ್ ಎಲ್ಲ ಬ್ರೀತ್, ಮತ್ತೆ ಹಾರ್ಟ್ ಪೈನ್ ಆಗೋದು,
ಸ್ಟಮಕ್ ಅಂದ್ರೆ ಏನಾಗಿತ್ತು ನಿಮಗೆ? ಹ್ಮ್.
ತುಂಬಾ ನರ್ವ್ಸ್ ಫುಲ್ ಇದಾಗ್ಬಿಟ್ಟಿತ್ತು ನನಗೆ, ಸ್ಟಿಫ್ನೆಸ್, ಮಸಲ್ಸ್ ಪೈನ್.
ಓಕೆ.
ಇಲ್ಲಿಗೆ ಬಂದಮೇಲೆ ನನಗೆ ನೈಂಟಿ ಪರ್ಸೆಂಟ್ ವಾಸಿ ಆಗಿದೆ ಅನ್ಕೊಂಡಿದ್ದೀನಿ, ಫೀಲ್ ಆಗಿದೆ, ಆ, ಚೆನ್ನಾಗಿದೆ.
ನಿಮ್ಮ ಮನಸ್ಸು ಹೇಗಿದೆ ಈಗ?
ಈಗ ಆರಾಮಾಗಿದೆ, ಫುಲ್ ಫೀ ಹ್ಯಾಪಿ ಆಗಿದೆ, ಚೆನ್ನಾಗಿದೆ. ನನ್ಗೆ ಗೊತ್ತಿರಲಿಲ್ಲ, ನಾನು ಯೂಟ್ಯೂಬಲ್ಲಿ ಅಂದ್ರೆ ಇದರಲ್ಲಿ ಫೇಸ್ಬುಕ್ಕಲ್ಲಿ ಬಸವ ಬಸವರಾಜ್ ಸರ್ ನೋಡಿ ನೋಡಿ ನನ್ಗೆ ಇಂಟ್ರೆಸ್ಟ್ ಬಂತು.
ಹ್ಮ್.
ಹುಡ್ಕೊಂಡು ನಾನು ಒಬ್ಬನೇ ಹುಡ್ಕೊಂಡು ಬಂದೆ ಅಡ್ರೆಸ್. ಇಲ್ಲಿ ಬಂದ್ಮೇಲೆ ನಮಗೆ ಲೈಫಲ್ಲೇ ಒಂದು ಚೇಂಜಸ್ ಅಂತ ಒಂದು ಹೊಸ ರೀಬರ್ತ್ ಅಂತಾರಲ್ಲ, ಆ ರೀತಿ ಸಿಕ್ಕಿದೆ ಅಂತ ನಾನು ಅನ್ಕೊಂಡೆ. ಆ, ನನ್ಗೆ ಇದ್ರ ಬಗ್ಗೆ ಆಕ್ಯುಪ್ರೆಷರ್ ಬಗ್ಗೆ ಗೊತ್ತಿತ್ತು, ಬಟ್ ಆದ್ರೆ ನಾನೊಂದ್ ಎರಡು ಮೂರು ಟ್ರೀಟ್ಮೆಂಟ್ ಇತ್ತು ತಗೊಂಡ್ಮೇಲೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್, ಕಾನ್ಫಿಡೆನ್ಸ್ ಬಂತು.
ಸೊ ಅವೇರ್ನೆಸ್ ಬಂತು.
ನಾನು ರಿಯಲಿ ನಾನು ಬಸವರಾಜ್ ಸರ್ ಮೀಟ್ ಮಾಡಿದ್ರೆ ಖಂಡಿತ ನಾನು ಹೇಳ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅವ್ರಿಗೆ ನಿಜವಾಗ್ಲೂ ನಿಮ್ಮಿಂದ ತುಂಬಾ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ. ಆ, ತುಂಬಾ ಜನ ಜೀವನ ಹೊಸ ಜೀವನ ಮಾಡ್ತಾ ಇದ್ದಾರೆ ಅಂತ ಹೇಳೋಣ, ಅವ್ರ ಕಾಲಿಗೆ ಬಿದ್ಬಿಡೋಣ ಅನ್ನುವಷ್ಟು ನಿಜವಾಗ್ಲೂ ನಾನು ಅಷ್ಟು ಫೀಲ್ ಆಗಿದ್ದೀನಿ. ನನ್ಗೆ ಇವಾಗ ಕಣ್ಣಲ್ಲಿ ನೀರು ಬರ್ತಾ ಇದೆ, ಅಷ್ಟು ನಾನು ಸಪೋರ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ಅವ್ರು ಇದೇ ಕೆಲಸ ಮಾಡಲಿ, ಮುಂದುವರ್ಕೊಂಡು ನೀವು ಮಾಡಿ, ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲ ಫ್ಯಾಮಿಲಿ ಚೆನ್ನಾಗಿರ್ಲಿ ಅಂತ ನಾನು ಆಶಿಸ್ತೀನಿ.
Thank you, thank you.